ಈ ನಿಮ್ಮ ಚಿಕ್ಕಬಳ್ಳಾಪುರದ ಮಣ್ಣಿನ ಮಗ ಚಿಕ್ಕಬಳ್ಳಾಪುರದಲ್ಲಿ 2 ವೈದ್ಯಕೀಯ ಕಾಲೇಜನ್ನ ಮಾಡಿಕೊಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇನೆ. ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ನಮ್ಮ ಸರ್ಕಾರದಲ್ಲಿ ಮಾಡಿದಂತ ಹಾಲು ಒಕ್ಕೂಟವನ್ನ ಕಾಂಗ್ರೆಸ್ ಬಂದ ಮೇಲೆ ರದ್ದು ಮಾಡಿದೆ, ಹಿಂತೆಗೆದುಕೊಂಡಿದೆ. ಇದು ನಮ್ಮ ಜಿಲ್ಲೆಯ ರೈತರ ಸ್ವಾಭಿಮಾನಕ್ಕೆ ಕೊಳ್ಳಿ ಪೆಟ್ಟನ್ನು ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಭಾಗಕ್ಕೆ, ಬಯಲುಸೀಮೆಗೆ ಬಹಳ ಜ್ವಲಂತವಾಗಿರ್ತಕ್ಕಂಥ ಸಮಸ್ಯೆ ಅದು ಶಾಶ್ವತವಾಗಿರ್ತಕ್ಕಂಥ ನೀರಾವರಿ. ಅದು ಮಾನ್ಯ ಕುಮಾರಣ್ಣವರು ನಾವು ಸೇರಿದ್ರೆ 100ಕ್ಕೆ 100 ಬಯಲುಸೀಮೆಗೆ ನೀರನ್ನ ನಾವು ತರ್ತೇವೆ. ಇವತ್ತು ಏನು HN valley, KC valley, Vrishabhavathi ಮಾಡಿದ್ದೇವೆ, ಇದಕ್ಕೆ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಸರ್ಕಾರದಲ್ಲಿ ಬಜೆಟ್ ನಲ್ಲಿ ಇಟ್ಟಿದ್ವಿ. ಅದನ್ನು ಕೂಡ ಈ ಬಾರಿ ಅವರು ರದ್ದು ಮಾಡಿದ್ದಾರೆ. ಹಾಗಾಗಿ ಬಂಧುಗಳೇ, ದೇಶದ ಸಮಸ್ಯೆ ಬಗ್ಗೆ ಅವರು ಮಾತಾಡಿಲ್ಲ, ನೆನ್ನೆ ರಾಜ್ಯದ ಸಮಸ್ಯೆ ಮಾತಾಡಿಲ್ಲ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಿಲ್ಲ. ಕೇವಲ ವ್ಯಕ್ತಿಯ ನಿಂದನೆಯನ್ನು ಮಾಡಿದ್ದಾರೆ, ವ್ಯಕ್ತಿಗೆ ಅಪಪ್ರಚಾರ ಮಾಡುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಅವರೇ ಒಪ್ಕೊಂಡಿದ್ದಾರೆ, ನಮ್ಮ ಹತ್ರ ಸರ್ಕ್ ಏನು ಇಲ್ಲ, ಅಭಿವೃದ್ಧಿ ಮಾಡಿಲ್ಲ, ಹಾಗಾಗಿ ನಮ್ಮ ಹತ್ರ ಸರ್ಕ್ ಇಲ್ಲ. ಅದಕ್ಕೆ ಸುಧಾಕರ್ ಅವ್ರ ಬಗ್ಗೆ ಮಾತಾಡೋದು, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸುಧಾಕರ್ನ ಬೈಯೋದು ಬೈಯೋದು, ಅಪಮಾನ ಮಾಡೋದು. ಆದರೆ ನಾನು ಒಬ್ಬ ಕೃಷಿಕ ಕುಟುಂಬದಿಂದ ಬಂದಿದ್ದೇನೆ, ಒಬ್ಬ ಸಾಮಾನ್ಯ ರೈತನ ಮನೆಯಲ್ಲಿ ಹುಟ್ಟಿ ಬಂದಿದ್ದೇನೆ. ನಮ್ಮ ತಂದೆ ಮೇಷ್ಟ್ರಾಗಿದ್ರು, ಹೆಮ್ಮೆ ಇದೆ, ಅದನ್ನು ಕೂಡ ಲಘುವಾಗಿ ಮಾತನಾಡಿದ್ದಾರೆ. ಏನೇನು ಮಹಾ ಮೇಷ್ಟ್ರ ಮಗ ಅಂತ. ಹೌದ್ರಿ, ನಾನ್ ಮೇಷ್ಟ್ರ ಮಗ. ಮೇಷ್ಟ್ರಾದವರು ಸಮಾಜವನ್ನ ತಿದ್ದೋ ಕೆಲಸ ಮಾಡುವಂತ ಅಂತ ತಂದೆಗೆ ಹುಟ್ಟಿದ್ದೇನೆ, ಹೆಮ್ಮೆ ಇದೆ ಅಂತ ಹೇಳ್ತೇನೆ.